ಜೀವನ ಮತ್ತು ಸಮಯ ವಿಶ್ವದ ಅತ್ಯುತ್ತಮ ಶಿಕ್ಷಕರು. ಜೀವನವು ಸಮಯವನ್ನು ಸದುಪಯೋಗಪಡಿಸಿಕೊಳ್ಳುವುದು ಹೇಗೆ ಅಂತ ಕಲಿಸಿಕೊಟ್ಟರೆ ಸಮಯವು ನಿನಗೆ ಜೀವನದ ಮೌಲ್ಯವನ್ನು ಕಲಿಸಿಕೊಡುತ್ತದೆ. A P J Abdul Kalam sir ಹೇಳ್ತಾರೆ, ಈ ಜಗತ್ತಿನಲ್ಲಿ ನನ್ನನ್ನು ಯಾರೇ ಎಷ್ಟೇ ಕೆಟ್ಟದಾಗಿ ನಡೆಸಿಕೊಂಡರೂ ಅವರ ಮಟ್ಟಕ್ಕೆ ನೀನು ಇಳಿಯಬೇಡ. ಶಾಂತವಾಗಿರು, ಬಲವಾಗಿರು ಮತ್ತು ಜನ ನಿನಗೆ ಮರ್ಯಾದೆ ಕೊಡಬೇಕೆಂದರೆ ಕಲಾಂ ಸಾಹೇಬರ ಈ ಮೂರು ಕೆಲಸವನ್ನು ತಪ್ಪದೇ ಮಾಡು. ಇವುಗಳನ್ನು ತಪ್ಪದೇ ನೀನು ನಿನ್ನ ಜೀವನದಲ್ಲಿ ಅನುಸರಿಸಿದರೆ ಜನ ನಿನಗೆ ಮರ್ಯಾದೆ ಕೊಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾದರೆ ಆ ಕೆಲಸಗಳು ಯಾವುವು ಅಂತ ನೋಡೋದಾದರೆ, ಒಂದು ಮೊದಲನೆಯದಾಗಿ ಎಲ್ಲರ ಜೊತೆ ಪ್ರಾಮಾಣಿಕವಾಗಿರಬೇಡ. ಕಲಾಂ ಸಾಹೇಬರು ಹೇಳುವ ಹಾಗೆ ಎಲ್ಲರ ಜೊತೆ ಅತೀ ಪ್ರಾಮಾಣಿಕತೆ ಒಳ್ಳೆಯದಲ್ಲ, ಅದು ನಿನಗೆ ಕೆಟ್ಟ ಹೆಸರನ್ನೇ ತಂದುಕೊಡುತ್ತದೆ ವಿನಃ ಜನ ನಿನಗೆ ಮರ್ಯಾದೆ ಕೊಡುವುದಿಲ್ಲ. ಎಂದಿಗೂ ಯಾರ ಜೊತೆಗೂ ಅತೀ ಸಲಹೆಯಿಂದ ಇರಬೇಡ, ಯಾಕೆಂದರೆ ಇಲ್ಲಿ ಎಲ್ಲರೂ ಒಳ್ಳೆಯದನ್ನೇ ಯೋಚನೆ ಮಾಡುವುದಿಲ್ಲ. ಬದಲಾಗಿ ನಿನ್ನ ಸೋಲಿಗೆ ಹಾಗೂ ಅತಿಯಾದ ಪ್ರಾಮಾಣಿಕತೆಯೇ ನಿನಗೆ ಮುಳುವಾಗುತ್ತದೆ. ಎರಡನೇದಾಗಿ, ಯಾರ ಹತ್ತಿರನೂ ಸಹಾಯ ಕೇಳಬೇಡ. ನಿನ್ನ ಜೀವನದಲ್ಲಿ ನಿನಗೆ ಎಷ್ಟೇ ಕಷ್ಟ ಬಂದರೂ ನೀನು ಯಾರ ಹತ್ರ ಸಹಾಯ ಕೇಳಬೇಡ. ನನಗೆ ಕಷ್ಟ ಇದೆ, ನಾನು ಸಂಕಷ್ಟದಲ್ಲಿದ್ದೀನಿ, ನನಗೆ ನೋವಾಗ್ತಿದೆ, ನನಗೆ ಯಾರಾದರೂ ಸಹಾಯ ಮಾಡಿ ಅಂತ ಯಾರ ಹತ್ರನೂ ನೀನು ಕೇಳ್ಕೋಬೇಡ. ಮುಖ್ಯವಾಗಿ ಹಣದ ವಿಷಯದಲ್ಲಂತೂ ನೀನು ಯಾರತ್ರನೂ ಸಹಾಯ ಕೇಳಬೇಡ. ಮೂರನೇದಾಗಿ, ನಿನಗೆ ಎಷ್ಟೇ ಕಷ್ಟ ಇದ್ದರೂ ಅದನ್ನು ಯಾರ ಹತ್ರ ಹೇಳ್ಕೊಳ್ಳದೆ ಯಾವತ್ತೂ ನೀನು ನಗು ನಗುತ್ತಾನೆ ಇರು. ಜೀವನದಲ್ಲಿ ಜನ ನಿನಗೆ ಮರ್ಯಾದೆ ಕೊಡಬೇಕೆಂದರೆ ನಿನ್ನ ಕಷ್ಟಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಳದೆ ಯಾವತ್ತೂ ನೀನು ನಗು ನಗುತ್ತಾ ಇದ್ದರೆ ನಿನಗೆ ಕಷ್ಟಗಳು ಇಲ್ಲ ಅಂತ ಜನ ತಿಳ್ಕೊತಾರೆ. ಒಂದು ವೇಳೆ ಜನ ನಿನ್ನ ಬಗ್ಗೆ ಹಾಗನ್ಕೊಂಡ್ರೆ ನಿನಗೆ ಮರ್ಯಾದೆ ಕೊಡುತ್ತಾರೆ ಅಂದುಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಜೀವನವು ಒಂದು ನೋಟ್ಬುಕ್ನಂತೆ, ಎರಡೂ ಪುಟಗಳನ್ನು ದೇವರು ಈಗಾಗಲೇ ಬರೆದಿದ್ದಾನೆ. ಮೊದಲನೇ ಪುಟ ಹುಟ್ಟು ಹಾಗೂ ಎರಡನೇ ಪುಟ ಸಾವು. ಮಧ್ಯದ ಪುಟಗಳು ಖಾಲಿಯಾಗಿದೆ, ಅವುಗಳನ್ನು ನಗು ಮತ್ತು ಪ್ರೀತಿಯಿಂದ ತುಂಬು. ಜನ ನಿನ್ನನ್ನು ಯಾವಾಗಲೂ ಮರ್ಯಾದೆ ಕೊಡಬೇಕು ಅಂದರೆ, ಯಾವಾಗಲೂ ಮರ್ಯಾದೆ ಕೊಟ್ಟು ಮಾತನಾಡಬೇಕು ಅಂದರೆ ಈ ಮೂರು ಕೆಲಸಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೋ. ನಾಣ್ಯ ಯಾವತ್ತೂ ಶಬ್ದ ಮಾಡುತ್ತೆ, ಆದರೆ ಕಾಗದದ ಹಣ ಯಾವತ್ತೂ ಮೌನವಾಗಿರುತ್ತೆ. ಆದ್ದರಿಂದ ನಿನ್ನ ಮೌಲ್ಯ ಯಾವಾಗಲೂ ಹೆಚ್ಚಬೇಕು ಅಂದರೆ ನೀನು ಯಾವಾಗಲೂ ಮೌನವಾಗಿಯೇ ಇರಬೇಕು.
ನೀನು ಸದಾ ಕ್ರಿಯಾಶೀಲರಾಗಿರು. ನಿನ್ನ ಜವಾಬ್ದಾರಿಯನ್ನು ನೀನೇ ಹೊತ್ತುಕೋ. ನಿನ್ನ ಕನಸುಗಳಿಗಾಗಿ ಕೆಲಸ ಮಾಡು. ಇಲ್ಲವಾದರೆ ನೀನು ನಿನ್ನ ಅದೃಷ್ಟವನ್ನು ಬೇರೆಯವರಿಗೆ ಶರಣಾಗಿಸುತ್ತೀಯ. ಕೊನೆಗೆ ಒಂದು ಮಾತು, ನಿನ್ನ ಪ್ರಯತ್ನವಿಲ್ಲದೆ ಯಶಸ್ವಿಯಾಗಲು ಸಾಧ್ಯವಿಲ್ಲ. ನಿನ್ನ ಸಂಪೂರ್ಣ ಪ್ರಯತ್ನ ನಿನ್ನ ಕೆಲಸದ ಮೇಲಿದ್ದರೆ ನೀನು ವಿಫಲನಾಗಲು ಸಾಧ್ಯವೇ ಇಲ್ಲ. ಮತ್ತೆ ಅಬ್ದುಲ್ ಕಲಾಂ ಸರ್ ಅವರ ನುಡಿಮುತ್ತುಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.